ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಇವತ್ತಿನ ಸಿಂಪಲ್ ಬ್ರೇಕ್ಫಾಸ್ಟ್ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದು ಆ್ಯಕ್ಚುಲಿ ಮಹಾರಾಷ್ಟ್ರಿಯನ್ ರೆಸಿಪಿ ಅಂತ ಹೇಳ್ತಾರೆ. ಬಟಾಟಾ ಪೋಹಾ ಅಂತ ಮಾಡ್ತಾರೆ ಆ ಕಡೆ ಎಲ್ಲ. ಹಾಗೆ ಇಲ್ಲ ಖಾಂದಾ ಬಟಾಟಾ ಪೋಹಾ ಅಂದರೆ ಈರುಳ್ಳಿ ಹಾಕಿಬಿಟ್ಟು ಮಾಡ್ತಾರೆ ಇದನ್ನು. ನಾನಿಲ್ಲಿ ಈರುಳ್ಳಿ ಹಾಕದೇನೆ ಬರೀ ಬಟಾಟಾ ಪೋಹಾ ಮಾಡ್ತಾ ಇದ್ದೇನೆ. ನೀವು ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡಿದರೆ ಖಾಂದಾ ಬಟಾಟಾ ಪೋಹಾ ಆಗುತ್ತೆ. ಹಾಗೆ ಇಲ್ಲಿ ಮನೆಯಲ್ಲಿ ದಪ್ಪ ಅವಲಕ್ಕಿ ಇದ್ದರೆ ಒಂದೆರಡು ಗ್ಲಾಸ್ ಇದ್ದರೆ ಸಾಕು, ಒಂದು ಗ್ಲಾಸ್ ಇದ್ದರೂ ಮಾಡ್ಬೋದು. ಒಂದು ಗ್ಲಾಸ್ ದಪ್ಪ ಅವಲಕ್ಕಿ ಇದ್ದರೆ ಇದನ್ನಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಏನಾದರೂ ಮಾಡಬೇಕಾದ್ರೆ ರುಚಿಕರವಾಗಿ ಮಾಡಿ, ವಟ್ರಾಶಿ ಮಾಡಬೇಡಿ, ಅದನ್ನು ಚೆನ್ನಾಗಿ ಆಸ್ವಾದಿಸ್ತಾ ಅನುಭವಿಸ್ತಾ ತಿನ್ನಿ ಅಂತೆಲ್ಲ ಹೇಳ್ತಾನೆ. ಹಾಗೆ ಇದು ಕೂಡ ಅಷ್ಟೇ, ನಮ್ಮ ಚಿತ್ರಾನ್ನಕ್ಕೂ ಕಮ್ಮಿಲ್ಲ ಅಂತ ಹೇಳ್ಬೋದು. ಸಖತ್ ಟೇಸ್ಟಿಯಾಗಿರುವಂಥ ಬಟಾಟ ಅವಲಕ್ಕಿ ರೆಸಿಪಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ತಪ್ಪದೆ ಶೇರ್ ಮಾಡಿ ಆಯಿತಾ. ಬಟಾಟ ಅವಲಕ್ಕಿ ಮಾಡಲಿಕ್ಕೆ ಫ್ರೆಂಡ್ಸ್ ನಾನಿಲ್ಲಿ 2 ಗ್ಲಾಸಷ್ಟು ದಪ್ಪ ಅವಲಕ್ಕಿಯನ್ನು ತಗೊಂಡಿದ್ದೇನೆ. ಅದಕ್ಕೆ 2 ಆಲೂಗಡ್ಡೆಯನ್ನು ತಗೊಳ್ತಾ ಇದ್ದೇನೆ. ಅದೇ 1 ಗ್ಲಾಸ್ ದಪ್ಪ ಅವಲಕ್ಕಿ ತಗೊಳ್ಳೋದಾದರೆ 1 ಆಲೂಗಡ್ಡೆ ಸಾಕಾಗುತ್ತೆ. ಹಾಗೆ ಈ ದಪ್ಪ ಅವಲಕ್ಕಿಯನ್ನು ಮೊದಲಿಗೆ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಕೆಲವರು ಇದನ್ನು 10 ನಿಮಿಷಗಳ ಕಾಲ ಎಲ್ಲ ನೆನೆಸಿಡ್ತಾರೆ ನೀರಲ್ಲಿ. ಆ ಥರ ಎಲ್ಲ ಮಾಡಬೇಕಂತಲೇ ಇಲ್ಲ, ಜಸ್ಟ್ ಒಂದು 3-4 ವಾಶ್ ಈ ರೀತಿ ಚೆಂದ ಮಾಡಿ ತೊಳಿಬೇಕು ಮಾತ್ರ. ಹಾಗೆ ಎಲ್ಲ ಕಡೆ ನೀರೆಲ್ಲ ಚೆಂದ ತಾಗಬೇಕು. ಆಮೇಲೆ ಇದನ್ನು ಸ್ವಲ್ಪ ಟಾಸಿಂಗ್ ಮಾಡಿ, ಅಂದರೆ ನೀರು ಅದರಲ್ಲೇ ನಿಲ್ಲೋ ಥರ ಮಾಡಬಾರ್ದು. ಅಂದರೆ ಒಂದು ಫಸ್ಟಾಗಿ ಮೇಯ್ನ್ ಒಂದು ಜಾಲರಿ ಪಾತ್ರೆ ಬೇಕು. ಈ ರೀತಿ ತೂತು ತೂತಿರುವಂಥ ಜಾಲರಿ ಪಾತ್ರೆ ಎಲ್ಲರ ಮನೆಯಲ್ಲೂ ಇರುತ್ತೆ ಸಾಮಾನ್ಯವಾಗಿ, ಎಣ್ಣೆ ಪದಾರ್ಥಗಳನ್ನು ಕರೆದು ಹಾಕುವಂಥದ್ದು. ಹಾಗೆ ಅದರಲ್ಲಿ ಈ ರೀತಿ ಚೆನ್ನಾಗಿ ತೊಳೆದು ಈ ರೀತಿ ಟಾಸ್ ಮಾಡಿ ಒಂದು 5 ನಿಮಿಷ ಹಾಗೆ ಇಡಿ. ಅಂದರೆ ನಾವು ಈ ಕಡೆಯಿಂದ ಒಗ್ಗರಣೆ ಇಡಬೇಕಾದ್ರೆ ಸಪ್ರೇಟಾಗಿ ಒಂದು 5 ನಿಮಿಷ ಹಾಗೆ ಇಡಬೇಕಂತಿಲ್ಲ. ಈ ಕಡೆಯಿಂದ ನಾವು ಒಗ್ಗರಣೆಗೆ ಈ ರೀತಿ ಆಲೂಗಡ್ಡೆ ಎಲ್ಲ ಹೆಚ್ಚು ಆಗೋದಕ್ಕೆ ಟೈಮ್ ಸಿಗುತ್ತೆ. ಹಾಗೆ ಆಲೂಗಡ್ಡೆ ಎಲ್ಲ ಹೆಚ್ಚಿಟ್ಟರೆ ಏನು ಬೇಡ, 5 ನಿಮಿಷದಲ್ಲಿ ಇದು ರೆಡಿ ಆಗುವಂಥ ಸಿಂಪಲ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಆಲೂಗಡ್ಡೆಯನ್ನು ಸಿಪ್ಪೆ ಸಮೇತ ನಾನು ಹಾಕ್ತಾ ಇದ್ದೇನೆ. ಅಂದರೆ ಇದು ಫ್ರೈ ಮಾಡಲಿಕ್ಕಿದೆ, ಹಾಗೆ ಸಿಪ್ಪೆ ಸಮೇತ ಹಾಕಿದರೆ ತುಂಬ ರುಚಿಕರವಾಗಿರುತ್ತೆ. ಹಾಗೆ ಇಲ್ಲಿ ಇವಾಗಂತೂ ಲೈಟಾಗಿ ಸಿಪ್ಪೆ ಬರುವಂಥ ಆಲೂಗಡ್ಡೆ ಸ್ವಲ್ಪ ಸ್ವೀಟಿಶ್ ಆಗಿರುತ್ತೆ. ಆ ಆಲೂಗಡ್ಡೆಯನ್ನು ತಗೊಂಡಿದ್ದೇನೆ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಮೊದಲಿಗೆ ಒಂದು ಬಾಣಲೆ ತಗೊಳ್ಳಿ, ಅದರಲ್ಲಿ ಒಂದು 4-5 ಸ್ಪೂನಷ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು. ಅದರಲ್ಲಿ 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕಿ ಹಾಗೆಯೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದರಲ್ಲೇ 1 ಸ್ಪೂನಷ್ಟು ಸಾಸಿವೆ ಕಾಳನ್ನು ಹಾಕಿ ಅದು ಕೂಡ ಪಟಪಟ ಆಗಬೇಕು. ಎರಡೂ ಕೂಡ ಪಟಪಟ ಆದ ನಂತರ, ಸಿಡಿದ ನಂತರ ಸಣ್ಣದಾಗಿ ಹೆಚ್ಚಿ ತೊಳೆದಿಟ್ಟಂಥ ಈ ಆಲೂಗಡ್ಡೆಯ ತುಂಡುಗಳನ್ನು ಇದರಲ್ಲೇ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಇದು ಮಾತ್ರ ತುಂಬ ಚೆನ್ನಾಗಿ ಫ್ರೈ ಆಗಬೇಕು, ನಮಗೆ ತಿನ್ನಲು ಯೋಗ್ಯವಾಗೋ ಅಷ್ಟು ಅಂದರೆ ಅದರಲ್ಲಿ ಒಳ್ಳೆ ಬೆಂದಿರಬೇಕು ಕೂಡ, ಫ್ರೈ ಆಗಬೇಕು ಕೂಡ. ಹಾಗೆ ಇದು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ಹೇಳಿದ್ದು ನಾನೊಂದು ಸ್ವಲ್ಪ 4-5 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಾಗೆ ಇದು ಚೆನ್ನಾಗಿ ಫ್ರೈ ಆಗ್ತಾ ಇರಲಿ.
ಇದಕ್ಕೆ ಕಡಲೆ ಬೀಜ ಎಲ್ಲ ಬೇಕಾಗುತ್ತೆ. ನಾರ್ಮಲಿ ನೀವು ಶೇಂಗಾ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ತರ್ತಾರೆ, ಹಾಗೆ ಇರುತ್ತೆ. ಅದನ್ನೇ ನೀವು ಯೂಸ್ ಅಂದರೆ ಒಗ್ಗರಣೆಯಲ್ಲಿ ಇಲ್ಲಿ ಜೀರಿಗೆ ಮತ್ತು ಸಾಸಿವೆ ಪಟಪಟ ಆದ ಕೂಡಲೇ ಆಗ ಈ ಕಡಲೆ ಬೀಜನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೋದು. ಆಮೇಲೆ ಆಲೂಗಡ್ಡೆಯನ್ನು ಹಾಕ್ಬೋದು ಪೀಸಸನ್ನು. ಬಟ್ ನಾನಿಲ್ಲಿ ನಾರ್ಮಲಿ ಆಯಿಲ್ ಕಡಲೆ ಅಂತ ಬರುತ್ತೆ, ಚರ್ಮುರಿಗೆಲ್ಲ ಹಾಕ್ತೇವಲ್ವ, ಹಾಗೆ ಹೋಟ್ಲಿಗೆ ಹೇಗೂ ತರ್ತಾ ಇರ್ತೇನೆ ನಾನು ಕೆಜಿ ಕೆಜಿ. ಹಾಗೆ ಅದನ್ನೇ ನಾನು ಇಲ್ಲಿ ಮನೆಯಲ್ಲಿ ಸ್ವಲ್ಪ ಸ್ಟೋರ್ ಮಾಡಿಟ್ಟಿದ್ದೇನೆ. ಮಕ್ಕಳು ಕೆಲವೊಮ್ಮೆ ಎತ್ತಿಟ್ಬಿಟ್ರೆ ತಿಂತಾ ಇರ್ತಾರೆ, ಹಾಗೆ ಅದನ್ನೇ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಅದನ್ನು ಕೊನೆಯಲ್ಲಿ ಹಾಕ್ತಾ ಇದ್ದೇನೆ. ನೋಡಿ, ಇದೀಗ ತಿನ್ನಲು ಯೋಗ್ಯವಾದಷ್ಟು ಒಳ್ಳೆ ಫ್ರೈ ಆಗಿದೆ, ಕೆಂಪು ಕೆಂಪಾಗಿದೆ. ನಿಮಗೆ ಕಲರ್ ಚೇಂಜ್ ಆಗಿರೋದು ಖಂಡಿತ ಗೊತ್ತಾಗುತ್ತೆ ಅಂತ ಅಂದ್ಕೊಳ್ತೇನೆ. ಇದಕ್ಕೆ ಇವಾಗ ಒಂದು 4ರಿಂದ 5 ಈ ಹಸಿಮೆಣಸನ್ನು ಉದ್ದಕ್ಕೆ ಸೀಳು ಮಾಡಿಬಿಟ್ಟು ಹಾಕ್ತಾ ಇದ್ದೇನೆ. ಸ್ವಲ್ಪ ಖಾರವಾಗಿದ್ದರೆ ಚೆಂದ ಆಯಿತಾ ತಿನ್ನಲಿಕ್ಕೆ. ಹಾಗೆ ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ ಒಗ್ಗರಣೆಯಲ್ಲಿ. ಅದೇ ರೀತಿ ಒಂದು ಅರಶಿನ, ಅರ್ಧ ಸ್ಪೂನಷ್ಟು ಅರಶಿನ ಬೇಕು. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕ ಉಪ್ಪು, ನಾನು ಪೌಡರ್ ಸಾಲ್ಟ್ ಯೂಸ್ ಮಾಡ್ತಾ ಇದ್ದೇನೆ, ಯಾಕಂದರೆ ಇದಕ್ಕೆ ನಾವು ಕಲ್ಲುಪ್ಪನ್ನು ಹಾಕಲಿಕ್ಕೆ ಆಗೋದಿಲ್ಲ, ನೀರಿನ ಅಂಶ ಇರೋದಿಲ್ಲ ಇದರಲ್ಲಿ. ಹಾಗೆ ಇದಕ್ಕೆ ಅರ್ಧ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೇನೆ. ನೀವು ಬೆಲ್ಲದ ಪುಡಿ ಬೇಕಾದರೂ ಹಾಕ್ಕೊಳ್ಬೋದು. ಸಕ್ಕರೆ ಸ್ವಲ್ಪ ಅರ್ಧ ಸ್ಪೂನ್ ಹಾಕಬೇಕಾಗತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಇದು ಒಂಥರ. ಹಾಗೆ ಇದು ಎಲ್ಲವನ್ನು ಚೆನ್ನಾಗಿ ಮಾತ್ರ ಮಿಕ್ಸ್ ಮಾಡ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಅದೇ ರೀತಿ ಇವಾಗ ನಾವು ಚೆಂದ ಮಾಡಿ ತೊಳೆದು ಹಾಗೆ ಸೈಡಲ್ಲಿ ಇಟ್ಟಂಥ ಈ ಅವಲಕ್ಕಿ ಇದೆಯಲ್ವ, ನೋಡಿ ಎಷ್ಟು ಉದುರುದ್ರಾಗಿದೆ, ಒಂಚೂರು ಮುದ್ದೆ ಆಗಲಿಲ್ಲ. ಆ ರೀತಿ ಟಾಸ್ ಮಾಡಿಟ್ರೆ ಅದರ ನೀರಿನ ಅಂಶ ಕಂಪ್ಲೀಟಾಗಿ ಹೋಗಿಬಿಟ್ಟು ಉದುರುದ್ರಾದ ಈ ಅವಲಕ್ಕಿ ರೆಡಿ ಆಗುತ್ತೆ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಕಡೆ ಆ ಮಸಾಲೆ ಎಲ್ಲ ಚೆಂದ ತಾಗಬೇಕಾಯ್ತಾ, ಹಾಗೆ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಖಾರ, ಉಪ್ಪು, ಸಿಹಿ ಎಲ್ಲವೂ ಟೇಸ್ಟ್ ಇದೆ ಅಲ್ಲ ಅದರಲ್ಲಿ. ಹಾಗೆ ಎಲ್ಲ ಕಡೆ ಅದು ಚೆನ್ನಾಗಿ ಬೆರೆತು ಒಳ್ಳೆ ರುಚಿ ಕೊಡುತ್ತೆ. ಹಾಗೆ ಇದಕ್ಕೆ ಒಂದು ಲಿಂಬೆಹಣ್ಣಿನ ರಸ ಬೇಕಾಗುತ್ತೆ. ಹಾಗೆ ಒಂದು ಲಿಂಬೆಹಣ್ಣನ್ನು ತಗೊಂಡಿದ್ದೇನೆ, ಅದನ್ನು ಕಟ್ ಮಾಡಿಬಿಟ್ಟು ಇದರ ಚೆಂದ ರಸವನ್ನು ಈ ರೀತಿ ಹಾಕೊಳ್ಳೋಣ. ಅದೇ ರೀತಿ ಸ್ವಲ್ಪ ನೀರನ್ನು ಈ ರೀತಿ ಚಿಮ್ಕಿಸ್ಕೊಳ್ಬೇಕು. ಒಂದು 2-3 ಸಲ ಈ ರೀತಿ ಚಿಮ್ಕಿಸ್ಕೊಂಡ್ರೆ ಅಲ್ಲೇ ಸ್ವಲ್ಪ ಮುಚ್ಚಿಟ್ಟರೆ ಚೆಂದ ಸಾಫ್ಟಾಗಿ ಬೇಯುತ್ತೆ ಅದು. ಅಂದರೆ ಎಂದು ತುಂಬ ಗಟ್ಟಿ ಗಟ್ಟಿಯಾಗಿರೋದಿಲ್ಲ, ಹಾಗೆ ಸಾಫ್ಟಾಗಿ ಚೆಂದ ಮೈಲ್ಡಾಗಿ ತಿನ್ನಲಿಕ್ಕೆ ತುಂಬ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ಇದನ್ನು ಇವಾಗ ಸ್ವಲ್ಪ ನೀರನ್ನು ಚಿಮುಕಿಸಿ ಆದಮೇಲೆ ಈ ರೀತಿ ಮುಚ್ಚಿಡ್ತಾ ಇದ್ದೇನೆ. ಒಂದು 5 ನಿಮಿಷಗಳ ಕಾಲ ಮುಚ್ಚಿಟ್ರೆ ಸಾಕು, ಅಲ್ಲೇ ಬೆಂದು ಸೂಪರ್ ಆದಂಥ ಬಟಾಟ ಅವಲಕ್ಕಿ ರೆಡಿ ಆಗುತ್ತೆ. ಕೊನೆಯಲ್ಲಿ ಇದಕ್ಕೆ ನಾವು ಫ್ರೆಶ್ ಆದ ಕಾಯಿಯನ್ನು ತುರಿದು ಹಾಕಿದ್ರಂತೂ ಹೇಳೋದೇ ಬೇಡ, ಅದರ ಮಜಾ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ನಿಮಗೆ ಖಂಡಿತ ನೋಡಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾ ಇರ್ಬೋದು. ನಾನು ಹೇಳಿದೆ ಈ ಕಡಲೆಯನ್ನೇ, ಆಯಿಲ್ ಕಡಲೆ ಇದು ಫ್ರೈ ಮಾಡಿರುವಂಥದ್ದು, ಇದನ್ನು ಕೊನೆಯಲ್ಲಿ ಹಾಕಿದರೆ ಒಳ್ಳೆ ಕಟು ಕುಟು ಕರುಮ್ ಕುರುಮ್ ಅಂತ ಸಖತ್ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಕೊನೆಯಲ್ಲಿ ಇದನ್ನು ಹಾಕಿಬಿಟ್ಟು ಹಾಗೆ ಇನ್ನೊಮ್ಮೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಕಾಯಿ ತುರಿ ಅದರ ಜೊತೆ ಈ ಕಡಲೆ ಬೀಜ ಎಲ್ಲ ಹಾಕಿ ಕೊನೆಯಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಉದುರಿಸಿಕೊಂಡ್ರೆ ಹೇಳೋದೇ ಬೇಡ, ನಮ್ಮ ಬಟಾಟ ಪೋಹ ಸರ್ವ್ ಮಾಡಲಿಕ್ಕೆ ರೆಡಿಯಾಗಿರುತ್ತೆ. ಇದಕ್ಕೆ ಕಾಫಿನೋ ಟೀನೋ ಬೇಗ ಬೇಗ ಮಾಡಿಕೊಂಡು ತಿಂದರೆ ಸೂಪರಾದ ಒಂದು ಬೆಳಗಿನ ಬ್ರೇಕ್ಫಾಸ್ಟ್, ಸಿಂಪಲ್ ಆದ ಬ್ರೇಕ್ಫಾಸ್ಟ್. ಏನು ನೆನೆಸ್ಲಿಕ್ಕೂ ಇಲ್ಲ, ರುಬ್ಲಿಕ್ಕೂ ಇಲ್ಲ, ಏನಿಲ್ಲ. ಜಸ್ಟ್ ಈ ರೀತಿ 5 ನಿಮಿಷದೊಳಗೆ ಫಟಾಫಟ್ ಅಂತ ರೆಡಿ ಆಗುವಂಥ ರೆಸಿಪಿ. ದಪ್ಪ ಅವಲಕ್ಕಿ ತಂದು ಇವತ್ತೇ ಮನೇಲಿ ಇಡಿ, ನಾಳೆನೇ ಈ ರೆಸಿಪಿಯನ್ನು ಮಾಡಿ ನೋಡಿ. ನೋಡಿ, ಇವಾಗ ಬಿಸಿ ಬಿಸಿಯಾದ ಈ ಬಟಾಟ ಅವಲಕ್ಕಿ ರೆಡಿಯಾಗಿದೆ. ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ ಇದು. ಖಾರವಾಗಿದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಮಾತ್ರ ಲಿಂಬೆಹಣ್ಣಿನ ರಸ ಎಲ್ಲ ಹಾಕ್ಕೊಳ್ತೇವಲ್ವ, ಹಾಗೆ ಅದು ಖಾರವಾಗಿದ್ದರೂ ಉಪ್ಪು, ಹುಳಿ, ಸಿಹಿ, ಖಾರ ಎಲ್ಲವೂ ಒಳ್ಳೆಯದಾಗಿರುತ್ತೆ. ಹಾಗೆ ಇಲ್ಲಿ ಬೆಲ್ಲದ ಕಾಫಿ ನಮ್ಮ ಮನೇಲಿ ಯಾವಾಗಲೂ ಹೇಳ್ತೇನೆ, ಬೆಲ್ಲದ ಕಾಫಿಯನ್ನೇ ಮಾಡುವಂಥದ್ದು, ಸಕ್ಕರೆ ಯೂಸ್ ಮಾಡೋದಿಲ್ಲ ಅಂತ. ಈ ಬಟಾಟ ಅವಲಕ್ಕಿಯಲ್ಲಿ ಮಾಡಿದ್ದೀರಲ್ಲ ಅಂತ ಕೆಲವರು ಕೇಳಿರ್ಬೋದು. ಅರ್ಧ ಸ್ಪೂನಷ್ಟು ಹಾಕಿದ್ದು ಅಷ್ಟೇ. ನೀವು ಬೇಕಾದರೆ ಬೆಲ್ಲದ ಪುಡಿಯನ್ನು ಹಾಕ್ಕೊಳ್ಬೋದು. ಹಾಗೆ ಬೆಲ್ಲದ ಪುಡಿ ಇರಲಿಲ್ಲ ನನ್ನ ಹತ್ರ ಇವತ್ತು, ಅದಕ್ಕೆ ನಾನು ಸಕ್ಕರೆಯನ್ನು ಹಾಕಿದ್ದು. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ಮತ್ತೆ ಸಿಗ್ತೇನೆ. ನಿಮಗೆ ಖಂಡಿತವಾಗಿ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕ್ತಾ ಇರ್ತೀರಿ. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ಹೀಗೆ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತೇಳಿ ಕೇಳಿಕೊಳ್ತಾ ಈ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಸಿಗೋಣ, ಆಯಿತಾ? Okay, thank you, take care, bye.